Hey guys, welcome back to DeepikaRavikumar YouTube channel. ಪರ್ಲಲ್ಲಿ ಮಾಡಿರೋದು, ಬೀಡ್ಸಲ್ಲಿ ಮಾಡಿರೋದು ನೆಕ್ ಪೀಸಸ್ ಮತ್ತು ಲಾಂಗ್ ನೆಕ್ ಪೀಸಸ್ನ ನಾನಿವತ್ತು ತೋರ್ಸೋಕೆ ಬಂದಿದ್ದೀನಿ. ಲೇಟ್ ಮಾಡೋದು ಬೇಡ, ಬನ್ನಿ ಪಟ್ ಪಟ ಅಂತ ಎಲ್ಲ ನೋಡ್ಕೊ ಬಂದುಬಿಡೋಣ. ಫಸ್ಟ್ ಒನ್ ಬಂದುಬಿಟ್ಟು ಈ ಪರ್ಲಲ್ಲಿ ಮಾಡಿರೋವಂಥ ಶಾರ್ಟ್ ನೆಕ್ಲೆಸ್. ಇದು ಜಸ್ಟ್ 7 ಗ್ರಾಮ್ಸ್ ಇದೆ ಅಷ್ಟೇ. ನಿಜವಾಗ್ಲೂ 7 ಗ್ರಾಮ್ಸ್ಗೇನು ಇಷ್ಟು ಚೆನ್ನಾಗಿರೋ ಗೋಲ್ಡ್ ಸಿಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಎಷ್ಟು ಮಾಡ್ರನ್ ಆಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ಅಲ್ವಾ. ಆ ಪರ್ಲೂ ಅಷ್ಟೇ ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಸಿಂಪಲ್ ಆಗೂ ಇದೆ. ಸ್ಯಾರಿಗೂ ವೇರ್ ಮಾಡ್ಬೋದು ಅಥವಾ ಲೆಹೆಂಗಾ ಅಥವಾ ಗೌನ್ಸ್ ಯಾವುದಕ್ಕಾದ್ರೂ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೂಡ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಬ್ಯೂಟಿಫುಲ್ ನೆಕ್ ಪೀಸ್. ಇದು ಬಂದುಬಿಟ್ಟು 10.700 ಗ್ರಾಮ್ಸ್ ಇದೆ. ಇದಕ್ಕೂ ಅಷ್ಟೇ ಪರ್ಲ್ ಹಾಕಿದ್ದಾರೆ. ಆ ಪರ್ಲ್ ಮಧ್ಯದಲ್ಲಿ ಒಂದು ಬಾಲ್ ಟೈಪಲ್ಲಿ, ಗೋಲ್ಡ್ ಬಾಲ್ ಟೈಪಲ್ಲಿ ಕೂಡ ಹಾಕಿದ್ದಾರೆ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಕೂಡ. ಗ್ರೀನ್ ಆ ಬೀಡ್ಸ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈಗ ನ್ಯೂ ಟ್ರೆಂಡಿಂಗಲ್ಲಿರೋ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು ಇದೆಲ್ಲ. ಇದು ಶಾರ್ಟ್ ನೆಕ್ಲೆಸ್ ಟೈಪಲ್ಲಿ ಬರುತ್ತೆ, ಶಾರ್ಟ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ ವೇರ್ ಮಾಡಿದಾಗಂತೂ. ಇದ್ರ ಬಗ್ಗೆ ಇನ್ನೂ ಹೆಚ್ಚು ಡೀಟೇಲ್ಸ್ ಬೇಕು ಅಂತ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಹಾಕಿ. ನಾನು ಶಾಪ್ ಡೀಟೇಲ್ಸು ಮತ್ತು ಅವ್ರದ್ದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. 3 ಲೇಯರ್ಸಲ್ಲಿ ಬರುತ್ತೆ, ಗೋಲ್ಡ್ ಬೀಡ್ಸ್ ಮತ್ತು ಪರ್ಲಲ್ಲಿ. ಇಷ್ಟು ಕಡಿಮೆ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಲ್ವಾ. ನನಗಂತೂ ತುಂಬಾ ಇಷ್ಟ ಆಯಿತು ಇದು. ಇದರಲ್ಲೇ ಸ್ವಲ್ಪ ಆಲ್ಟರ್ನೇಟ್ ಮಾಡ್ಕೊಡ್ಬೇಕು ಅಂತ ಇದ್ರೂ ಮಾಡಿಕೊಡ್ತಾರೆ, ಏನಿಲ್ಲ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಬೀಡ್ಸ್ ಹಾರ. ಇದು ಬೀಡ್ಸಲ್ಲಿ ಬರುತ್ತೆ, ಬೀಡ್ಸ್ ಮತ್ತು ಗೋಲ್ಡಲ್ಲಿ ಬರುತ್ತೆ. ನಮಗೆ ಬೇಡ ಅಂದರೆ ಬೀಡ್ಸ್ನ ಚೇಂಜ್ ಮಾಡಿಸ್ಕೋಬೋದು. ಇಲ್ಲಿ ನಾವು ರೆಡ್ನ ಬೀಡ್ಸ್ನ ಹಾಕಿ ಮಾಡಿರೋದು, ತುಂಬಾ ಚೆನ್ನಾಗಿದೆ ಕೂಡ. ಇದಕ್ಕೆ 4 ಗುಂಡನ್ನು ಹಾಕಿರ್ತಾರೆ, ನಕ್ಷಿ ಬೀಡ್ಸ್ ಅಂತ ಏನೋ ಹೇಳ್ತಾರೆ ಅಲ್ವಾ, ಆ ನಕ್ಷಿ ಬೀಡ್ಸ್ನ ಹಾಕಿರ್ತಾರೆ. ಆ್ಯಂಡ್ ಇದಕ್ಕೆ 3 ಡಾಲರ್ ಟೈಪಲ್ಲಿ ಚಿಕ್ಕ ಚಿಕ್ಕದಾಗಿ ಮೇಲ್ಗಡೆ ಲಕ್ಷ್ಮಿ ಇರುವಂಥದ್ದನ್ನು ಅಟ್ಯಾಚ್ ಮಾಡಿ ಮಾಡಿರ್ತಾರೆ. ನಿಮಗೆ ಬೇಡ ಅಂದರೆ ಗ್ರೀನ್ ಬೀಡ್ಸ್ ಹಾಕ್ಸ್ಕೋಬೋದು ಅಥವಾ ಮೆರೂನ್ ಬೀಡ್ಸ್ ಹಾಕ್ಸ್ಕೋಬೋದು, ನಿಮ್ಮ ಇಷ್ಟ. ಯಾವುದು ಬೀಡ್ಸ್ ಬೇಕೋ ಆ ಬೀಡ್ಸ್ನ ಹಾಕ್ಕೋಬೋದು. ಇದು ಜಸ್ಟ್ 4.710 ಗ್ರಾಮ್ಸಲ್ಲಿ ಸಿಗುತ್ತೆ. ಬೇಡ ಅಂದರೆ ನಿಮ್ಗೆ ಇನ್ನೂ ವೆಯ್ಟ್ ಜಾಸ್ತಿನೂ ಮಾಡಿಸ್ಕೋಬೋದು. ಆ್ಯಂಡ್ ಇದು ಒಂದು ಬಂದುಬಿಟ್ಟು 4 ಗ್ರಾಮ್ಸ್ ಇದೆ. ಇದನ್ನು ಅಷ್ಟೇ ಪರ್ಲಲ್ಲಿ ಮಾಡಿರೋ ಅಂಥದ್ದು. ನಾವೀಗೆಲ್ಲ ಏನು ಚೋಕರ್ನ ಹಾಕೊತೀವಿ ಆ ಟೈಪಲ್ಲಿ ಬರುತ್ತೆ ಇದು. ಟೈಪ್ ಏನಿಲ್ಲ, ಚೋಕರೇ ಆ್ಯಕ್ಚುಲಿ. ಆ್ಯಂಡ್ ಇದಕ್ಕೂ ಅಷ್ಟೇ ಅದು ಏನು ಮಧ್ಯದಲ್ಲಿ ಗೋಲ್ಡ್ ಇದೆ, ಆ ಗೋಲ್ಡು 4 ಗ್ರಾಮ್ಸ್ ಇದೆ. ಬೇಡ ಅಂದರೆ ವೆಯ್ಟ್ ಕಮ್ಮಿ ಇರೋದನ್ನು ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಇದು ಹಾರ ಟೈಪಲ್ಲಿ ಕಾಣಿಸುತ್ತೆ. ಇದು ಜಸ್ಟ್ 6 ಗ್ರಾಮ್ಸ್ ಇದೆ ಅಷ್ಟೇ. ಇದನ್ನು ಅಷ್ಟೇ ತುಂಬಾ ಮಾಡ್ರನ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದಕ್ಕೂ ಅಷ್ಟೇ ಒಂದು ಚಿಕ್ಕ ಚಿಕ್ಕದಾಗಿ ಪರ್ಲ್ಸ್ನು ಕೂಡ ಹಾಕಿದ್ದಾರೆ. And gold chain and maroon beads ಮತ್ತು ಗೋಲ್ಡಲ್ಲಿ ಗುಂಡುಗಳೇನು ಸಿಗುತ್ತೆ ಆ ಗುಂಡನ್ನು ಕೂಡ ಹಾಕಿ ಇದನ್ನು ರೆಡಿ ಮಾಡಿರುವಂಥದ್ದು. ಇದನ್ನು ಅಷ್ಟೇ ಜಸ್ಟ್ 6 ಗ್ರಾಮ್ಸಲ್ಲಿ ಸಿಗುತ್ತೆ. ಬೇಡ ಅಂದರೆ ನಾವು ವೆಯ್ಟ್ನ ಸ್ವಲ್ಪ ಜಾಸ್ತಿನೂ ಮಾಡಿಸ್ಕೋಬೋದು ಕೂಡ.
ಆ್ಯಂಡ್ ತುಂಬಾ ಮಾಡ್ರನ್ ಆಗೂ ಕಾಣುತ್ತೆ. ಆ್ಯಂಡ್ ಇದು ಒಂದು ಬಂದುಬಿಟ್ಟು ಈಗ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದೇ ಥರ ಸೇಮ್ ಇದೆ. ಆದರೆ ಸ್ವಲ್ಪ ಪೆಂಡೆಂಟ್ ಏನಿದೆ ಸೈಡಲ್ಲಿ, ಆ ಪೆಂಡೆಂಟ್ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಅದು ಗ್ರೀನ್ ಬೀಡ್ಸಲ್ಲಿ ಹಾಕಿ ಮಾಡಿದರು, ಗ್ರೀನ್ದು ಬೀಡ್ಸ್ ಹಾಕಿ. ಇದನ್ನು ಮೆರೂನ್ ಬೀಡ್ಸ್ ಹಾಕಿ ಮಾಡಿದ್ದಾರೆ ಅಷ್ಟೇ. ಬಟ್ ಇದು ಸೇಮ್ ತ್ರೀ ಲೇಯರ್ ಏನಿದೆ, ಅದೇ ಥರನೇ ಇದು ಕೂಡ ತ್ರೀ ಲೇಯರಲ್ಲಿ ಬರುತ್ತೆ. ಇದಕ್ಕೂ ಅಷ್ಟೇ ಪರ್ಲ್ ಮತ್ತು ಗೋಲ್ಡ್ ಬೀಡ್ಸ್ನ ಹಾಕಿ ಇದನ್ನು ರೆಡಿ ಮಾಡಿರುವಂಥದ್ದು. ಆ್ಯಂಡ್ ಇದು ಬಂದ್ಬಿಟ್ಟು 9.7 ಸಮಥಿಂಗ್ ಗ್ರಾಮ್ಸಲ್ಲಿ ಸಿಗುತ್ತೆ. ಆ್ಯಂಡ್ ಆ ಲಕ್ಷ್ಮಿ ನೋಡ್ತಾ ಇದ್ರೆ ಕೂಡ ತುಂಬಾ ಇಷ್ಟ ಆಗಿಬಿಡುತ್ತೆ ಯಾರಿಗಾದ್ರೂ. ಅಷ್ಟೇ ಚೆನ್ನಾಗಿ ಇದನ್ನ ರೆಡಿ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದೆಲ್ಲ ಲಾಂಗ್ ಜೊತೆಗೆ ಇದನ್ನ ಈ ಥರ ಶಾರ್ಟ್ನ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಜಸ್ಟ್ 1.5 ಗ್ರಾಮ್ಸ್. ಚೋಕರ್ ಏನು ತೋರಿಸ್ದೆ ಆ ಥರ, ಬಟ್ ಅದು ತ್ರೀ ಲೇಯರ್ ಚೋಕರ್ ಬರುತ್ತೆ. ಇದು ಒನ್ ಒನ್ ಲೇಯರ್ ಚೋಕರ್. ಇದನ್ನು ಪರ್ಲಲ್ಲಿ ಮಾಡಿರೋವಂಥದ್ದು. ಮಧ್ಯದಲ್ಲಿ ಬೇಡ ಅಂದರೆ ನೀವು ಯಾವ ಬೀಡ್ಸ್ ಬೇಕು ಆ ಬೀಡ್ಸ್ನ ಹಾಕ್ಸ್ಕೋಬೋದು. ನಾನಿಲ್ಲಿ ಜಸ್ಟ್ ಗ್ರೀನು, ವೈಟು ಮತ್ತು ಪಿಂಕ್ ಇಶಲ್ಲಿ ತಂದಿದ್ದೀನಿ. ಆ್ಯಕ್ಚುಲಿ ಇಷ್ಟು ಕಮ್ಮಿ ಗ್ರಾಮ್ಸಲ್ಲೆಲ್ಲ ಸಿಗುತ್ತೆ ಅಂದರೆ ಅದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಆ ಪರ್ಲ ನೋಡ್ತಾ ಇದ್ರೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಎಷ್ಟು ಶೈನಿಂಗ್ ಆಗಿದೆ ಪರ್ಲು. ಆ್ಯಂಡ್ ಇದೆಲ್ಲ ನಮಗೆ ಫ್ಯಾನ್ಸಿಯಾಗಿ ಸಿಗುತ್ತೆ, ಫ್ಯಾನ್ಸಿ ವೇರ್ ಮಾಡ್ಬೋದು. ಇದರಲ್ಲೇ ಟೂ ಲೇಯರ್ಸು ಕೂಡ ಸಿಗುತ್ತೆ. ಟೂ ಲೇಯರ್ಸ್ದು ನಾನು ವೀಡಿಯೋ ಹಾಕಿಲ್ಲ, ಹಾಕ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ. ಆ್ಯಂಡ್ ತ್ರೀ ಲೇಯರ್ಸ್ ಕೂಡ ಈಗ ಆಲ್ರೆಡಿ ತೋರಿಸ್ತೀನಿ. ಇದು ಬಂದುಬಿಟ್ಟು ಒನ್ ಲೇಯರ್ ಇದೆ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಮೆರೂನ್ ಬೀಡ್ಸ್ ಹಾಗೂ ವೈಟ್ ಪರ್ಲಲ್ಲಿ ಮಾಡಿರುವಂಥದ್ದು. ಇದು ಎರಡೆಳೆ ಬರುತ್ತೆ. ಆ್ಯಂಡ್ ಇದು ಶಾರ್ಟು ಇಲ್ಲ, ಲಾಂಗು ಇಲ್ಲ ಅನ್ನೋ ಥರ ಮಧ್ಯ ಮೀಡಿಯಮ್ ಆಗಿ ಒಂದು ಸೈಜಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಆ್ಯಕ್ಚುಲಿ ಇದೆಲ್ಲ ತುಂಬ ಮಾಡ್ರನ್ ಆಗಿ, ತುಂಬ ಅಂದರೆ ತುಂಬಾ ಮಾಡ್ರನ್ ಆಗಿ ಇದನ್ನೆಲ್ಲ ಡಿಸೈನ್ ಮಾಡಿರುವಂಥದ್ದು. ಇದಕ್ಕೆ ಅಡ್ಜಸ್ಟಬಲ್ ಆಗಿ ಬ್ಯಾಕ್ ಸೈಡಲ್ಲಿ ಗೋಲ್ಡದು ಚೈನ್ ಹಾಕಿರ್ತಾರೆ. ನಾವು ಗೋಲ್ಡ್ ಚೈನ್ ಅಲ್ಲಿಗೆ ಬೇಡ ಅಂತ ಇದ್ದರೆ ಲೇಸ್ ಟೈಪಲ್ಲೂ ಕೂಡ ಸಿಗುತ್ತೆ ಅಡ್ಜಸ್ಟಬಲ್ಲು. ಅದನ್ನು ಹಾಕಿ ನಾವು ಮಾಡಿಸ್ಕೋಬೋದು, ನಮಗೆ ಗೋಲ್ಡ್ ಬೇಡ ಅಂತ ಅನ್ನೋ ಥರ ಇದ್ದರೆ. ಆ್ಯಂಡ್ ಇದಕ್ಕೆ ನೋಡ್ತಾ ಇರ್ಬೋದು ನೀವು, 14 ಪರ್ಲನ್ನ ಹಾಕಿ ರೆಡಿ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ಅದೇ ಥರದಲ್ಲಿ ಸ್ವಲ್ಪ ಚೇಂಜ್ ಇದೆ ಇದು. ಬಟ್ ಇದು 10 ಗ್ರಾಮ್ಸ್ ಇದೆ, ಅದು ಕಡಿಮೆ ಇತ್ತು. ಆ್ಯಕ್ಚುಲಿ ಇದು ತ್ರೀ ಲೇಯರ್ಸ್ ಇದೆ ಕೂಡ, ಅದು ಒನ್ ಲೇಯರ್ ಇತ್ತು. ಆ್ಯಂಡ್ ಎಕ್ಸ್ಟ್ರಾ ಬೇರೆ ಕಲರ್ ಬೀಡ್ಸ್ನು ಕೂಡ ಆ್ಯಡ್ ಮಾಡಿದ್ದಾರೆ ಇದರಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗೆಲ್ಲ ವೇರ್ ಮಾಡಿಬಿಟ್ರೆ ಈ ಥರ ಫ್ಯಾನ್ಸಿಯಾಗಿ ತುಂಬ ಹೈ ಲುಕ್ನ ಕ್ರಿಯೇಟ್ ಮಾಡಿಕೊಡುತ್ತೆ ಇದು ಜುವೆಲ್. ಆ್ಯಂಡ್ ಇದಕ್ಕೆ ನೆಕ್ ಪ್ಲೇಸಲ್ಲಿ ಏನು ಬರುತ್ತೆ, ಆ ಪ್ಲೇಸಲ್ಲಿ ಬಂದುಬಿಟ್ಟು ಲೀಫ್ ಥರ ಡಿಸೈನ್ ಕೂಡ ಮಾಡಿಕೊಟ್ಟಿದ್ದಾರೆ. ಆ ಲೀಫಿಂದ ಆದಮೇಲೆ ಮೇಲೆ ಕಲರ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಪರ್ಲ್ ಏನಿದೆ ಪರ್ಲು ಮತ್ತು ನೆಕ್ಸ್ಟ್ ಮೆರೂನು ಮತ್ತು ಇನ್ನೊಂದು ಕಲರ್ ಇದೆ ಅಲ್ವಾ, ಆ ಕಲರ್ ಮೂರು ಕಲರ್ನು ಹಾಕಿ ಇದನ್ನು ಡಿಸೈನ್ ಮಾಡಿರೋವಂಥದ್ದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು ನೀವೇ ನೋಡ್ತಾ ಇದ್ದೀರಾ ಏನಿದೆ ಇದು ಅಂತ. ಇದು ಅಷ್ಟೇ ಪರ್ಲಲ್ಲಿ ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ಯಾವುದೇ ಎಕ್ಸ್ಟ್ರಾ ಕಲರ್ಸ್ ಬೀಡ್ಸ್ನ ಆ್ಯಡ್ ಮಾಡಿರಲ್ಲ, ಜಸ್ಟ್ ಪರ್ಲಲ್ಲೇ ಇದೆ ಇದು. ಜಸ್ಟ್ ಇದು 4.670 ಗ್ರಾಮ್ಸಲ್ಲಿ ಬರುತ್ತೆ ನಿಮಗೆ. ಬ್ಯಾಕ್ ಸೈಡಲ್ಲಿ ಚೈನ್ ಹುಕ್ನ ಕೊಟ್ಟಿರ್ತಾರೆ ಅಡ್ಜಸ್ಟಬಲ್ಗೋಸ್ಕರ ಅಂತೇಳಿ. ನೀವು ಬೇಕಾದರೆ ಎಕ್ಸ್ಟ್ರಾ ಪೆಂಡೆಂಟ್ನ ತೊಗೊಂಡು ಇದಕ್ಕೆ ಹಾಕ್ಕೊಂಡು ವೇರ್ ಮಾಡ್ಬೋದು. ಆಗ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಬೇಡ, ಈ ಥರ ಸಿಂಪಲಾಗಿ ವೇರ್ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದು. ಅದನ್ನು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದೆಲ್ಲ ಸಿಂಗಲ್ ಲೇಯರ್ದು.
ನೆಕ್ ಚೈನ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದನ್ನು ಅಫಿಷಿಯಲ್ ವೇರ್ ಥರನೇ ಕಾಣಿಸುತ್ತೆ. ಇದೆಲ್ಲ ಜಸ್ಟ್ 4 ಗ್ರಾಮ್ಸ್ ಒಳಗಡೆ ಇದೆ. ಅಂದರೆ 3.7 gram, 700 grams ಒಳಗಡೆನೇ ಇದೆ ಮೂರೂ. ಮೂರೂ ಒಂದೊಂದು ಪ್ರೈಸ್ ಇದೆ. ಫಸ್ಟ್ ಒನ್ ಬಂದುಬಿಟ್ಟು 3.700 grams ಏನೋ ಇದೆ. ಮಧ್ಯದಲ್ಲಿ ಬಂದುಬಿಟ್ಟು ಟೂ ಪಾಯಿಂಟ್ ಸಮಥಿಂಗ್ ಗ್ರಾಮ್ಸ್ ಇದೆ. ಆ್ಯಂಡ್ ಲಾಸ್ಟ್ ಒನ್ ಬಂದುಬಿಟ್ಟು ಕೂಡ ಅಷ್ಟೇ, ತ್ರೀ ಪಾಯಿಂಟ್ ಸಮಥಿಂಗ್ ಗ್ರಾಮ್ಸ್ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು 20 ಗ್ರಾಮ್ಸಲ್ಲಿ ಮಾಡಿರೋವಂಥದ್ದು ಇದು. ಇದರಲ್ಲಿ ತುಂಬ ಗೋಲ್ಡ್ ಇರುತ್ತೆ, ಸೊ ಅದಕ್ಕಾಗಿ 20 ಗ್ರಾಮ್ಸ್ ಇದೆ ಇದು. ನೀವೇ ನೋಡ್ತಾ ಇರ್ಬೋದು, ಆ ಬೀಡ್ಸ್ಗಳು, ಗೋಲ್ಡ್ ಬೀಡ್ಸ್ಗಳು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಫಸ್ಟಿಗೆ ನಾವು ತ್ರೀ ಗೋಲ್ಡ್ ಬಾಲ್ಸ್ನ ನೋಡ್ಬೋದು. ಅದಕ್ಕೂ ಅಷ್ಟೇ ತುಂಬಾ ಡಿಸೈನ್ ಮಾಡಿ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಪಿಕಾಕ್ದು ಪೆಂಡೆಂಟ್ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ. ಅದನ್ನು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಆ ಪಿಕಾಕ್ ಥೀಮ್ನ ತೊಗೊಂಡು ಮಾಡಿರೋದಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಪಿಕಾಕ್ ಥೀಮ್ನ. ಅಷ್ಟು ಚಿಕ್ಕ ಚಿಕ್ಕದಾಗಿ, ಪುಟ್ಟ ಪುಟ್ಟದಾಗಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಅದನ್ನ ರೆಡಿ ಮಾಡಿ ಡಿಸೈನ್ ಮಾಡಿದ್ದಾರೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಈಗೆಲ್ಲ ಟ್ರೆಂಡಿಂಗಲ್ಲಿರೋ ಜ್ಯುವೆಲ್ರಿನೇ ಇದು. ಪರ್ಲು ಬೀಡ್ಸ್ ಇದೆ ಜ್ಯುವೆಲ್ರಿನ ತುಂಬ ಜನ ಕೇಳ್ತಾರೆ ಈಗ. ಅದಕ್ಕೋಸ್ಕರ ಅಂತಲೇ ಈ ವಿಡಿಯೋನ ನಾನು ಮಾಡಿರೋದು. ಇದಕ್ಕೂ ಅಷ್ಟೇ ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟಬಲ್ ಕೊಟ್ಟಿರ್ತಾರೆ. ನಾವು ಅಡ್ಜಸ್ಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದುಬಿಟ್ಟು, ಈಗ ಆಲ್ರೆಡಿ ಈ ಥರದ್ದು ಎರಡು ತೋರಿಸಿದ್ದೀನಿ. ಇದು ಅದೇ ಥರದಲ್ಲಿ ಸ್ವಲ್ಪ ಚೇಂಜ್ ಇದೆ. ಅದು ಪರ್ಲ್ ಮಾತ್ರ ಇತ್ತು, pearl and gold beads. But ಇದಕ್ಕೆ pearl, gold beads and extra fancy beads ಕೂಡ ಹಾಕ್ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೂ ಕೂಡ ಅಷ್ಟೇ ಲಕ್ಷ್ಮಿ ಪೆಂಡೆಂಟಲ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸು ಸೇರಿಸಿ ನಾವು ಜಸ್ಟ್ 13.950 grams, ಹತ್ತತ್ರ 14 ಗ್ರಾಮ್ಸ್ ಅಂತ ಅಂದ್ಕೊಳ್ಳಿ. ತುಂಬಾ ಚೆನ್ನಾಗಿದೆ earrings. Plus earrings plus neck piece ಸೇರಿ ಜಸ್ಟ್ 13.950 grams ಇದೆ ಅಷ್ಟೇ. ಆರಾಮಾಗಿ ಬೈ ಮಾಡ್ಬೋದು ನಾವು. ಇದಕ್ಕೆಲ್ಲ ಯೋಚನೆ ಮಾಡೋಂಗಿಲ್ಲ. Because ಈಗೆಲ್ಲ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡ್ತೀನಿ ಅಂದರೆ 7 ಟು 8 ಗ್ರಾಮ್ಸ್ ಇರಲೇಬೇಕು. ಸೊ ಎರಡರಿಂದ ಇಷ್ಟು ಕಡಿಮೆಗೆ ಸಿಗುತ್ತೆ ಅಂದಾಗ ಆರಾಮಾಗಿ ಬೈ ಮಾಡ್ಬೋದು ಅಂತ ಅನಿಸ್ತು. ಸೊ ಹೇಳಿದೆ ಅಷ್ಟೇ. ಆ್ಯಂಡ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Love you, bye bye, thank you.